ಏ ಯತ್ನಾಳ್ ಎಂ ಎಲ್ ಎ ಕೊಡಕ್ ಹೇಳ್ರಿ.
ಕೂತ್ಕೊಳ್ಳಿ, ಮತ್ತೆ ನೀವು ಮಾತಾಡಿ ಉತ್ತರ ಕೊಟ್ಟ ನಂತರ.
ಆಮೇಲೆ ಆಮೇಲೆ ಕ್ಲಾರಿಫಿಕೇಶನ್ ಕೇಳಲಿ, ನಾನು ರೆಡಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಮಧ್ಯ ಮಧ್ಯೆ disturb ಮಾಡಿದ್ರು ಕೂಡ ನಾನು disturb ಆಗಲ್ಲ, ಹೇಳ್ಬೇಕಾದನ್ನೆಲ್ಲ ಹೇಳೇ ಹೇಳ್ತೀನಿ. ಸಮಯ ಹೋಗುತ್ತೆ ಅಷ್ಟೇ, ಸಮಯ ಹೋಗುತ್ತೆ ಅಷ್ಟೇ ಹೊರತು ಇವ್ರು ಏನೇ disturb ಮಾಡಿದ್ರು ಕೂಡ ಅಥವಾ ಪ್ರಯತ್ನ ಮಾಡಿದ್ರು ಕೂಡ ನಾನು disturb ಆಗಲ್ಲ. ಹೇಳ್ಬೇಕಾದದನ್ನೆಲ್ಲ ಹೇಳೇ ಹೇಳ್ತೀನಿ. ಮತ್ತೆ ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತಿದೆ, ಏನ್ ಹೇಳ್ಬೇಕು ಅಂತ. ಇವ್ರು ಯಾಕಂದ್ರೆ ಸುಳ್ಳನ್ನೇ ಹಿಡ್ಕೊಂಡು ಜಗ್ಗಾಡಿಸ್ತಾರೆ ಜಗ್ಗಾಡಿಸ್ತಾರೆ. ಅದಕ್ಕೆ ಉತ್ತರ ಹೇಳ್ಬೇಕಲ್ಲ ಮಾನ್ಯ ಅಧ್ಯಕ್ಷ. ಬೇಕಾದ್ರೆ ನೀವು ವೆರಿಫೈ ಮಾಡ್ಕೊಳ್ಳಿ, ಸುಳ್ಳ ನಿಜನ ನಾ ಹೇಳೋದು. ಶಕ್ತಿ ಯೋಜನೆಗೆ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರು ಮೂರುವರೆ ಕೋಟಿ ಇದಕ್ಕೆ ನಾವು ಇಟ್ಟಿದ್ದಂಥ ಹಣ ಇಟ್ಟಿದ್ದಂಥ ಹಣ ಎರಡ್ ಸಾವಿರದ ಎಂಟುನೂರು ಕೋಟಿ. ಕಳೆದ ಬಜೆಟ್ನಲ್ಲಿ, ಜುಲೈ ಬಜೆಟ್ನಲ್ಲಿ ನಾನು ಇಟ್ಟಿದ್ದಂಥ ಹಣ ಎರಡ್ ಸಾವಿರದ ಎಂಟುನೂರು ಎರಡ್ ಸಾವಿರದ ಎಂಟುನೂರು ಕೋಟಿ. ಇಲ್ಲಿವರೆಗೆ ಮಾರ್ಚ್ ಹದಿಮೂರವರೆಗೆ ಅಲ್ಲ, ಫೆಬ್ರವರಿ ಹದಿಮೂರವರೆಗೆ ಖರ್ಚಾಗಿದ್ದಂಥ ಹಣ ಎರಡ್ ಸಾವಿರದ ಇನ್ನೂರ ಎಂಟು ಕೋಟಿ. ಸುಳ್ಳ ಇದು? ಹ್ಮ್ ಸುಳ್ಳ ಇದು?
ಮಕ್ಕಳೆಲ್ಲ ಜೆ ಸಿ ಬಿ ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ?
ಆ
ಟೆಂಪೋ ಟ್ರಾವೆಲ್ ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ?
ಆಯ್ತಪ್ಪ, ನಿಮ್ ಕಾಲದಲ್ಲಿ ಹೋಗಿದ್ರು ಕೂತ್ಕೊಳ್ರಿ.
ಅದನ್ನೇ ಹೇಳಿದ್ದು ಸುಳ್ಳು ಸುಳ್ಳು, ಸಿದ್ದರಾಮಯ್ಯನವರ ಬಡ್ಜೆಟ್
ಆಯ್ತಪ್ಪ, ಆಯ್ತು.
ಆಯ್ತು
ಈಗ ಇದು ಸುಳ್ಳ, ಇದು ಇದು ಸುಳ್ಳ, ಇದು ಸುಳ್ಳ,
ಸುಳ್ಳು ಅಂತ ಹೇಳಿದ್ ನಾವು ಅದನ್ನೇ. ಹಂಡ್ರೆಡ್ ಹೌದು, ಎಲ್ಲ ಮಕ್ಕಳು ಓದ್ತಾ ಇರೋ ಸುಳ್ಳ, ಜೆ ಸಿ ಬಿ ಅಲ್ಲಿ ಓದ್ತಾ ಇರೋ ಸುಳ್ಳ?
ಅದು ಸತ್ಯ ಅಂತ ಇಟ್ಕೊಳ್ಳೋಣ.
ಮತ್ತೆ ಹೇಳಿ ಅಸತ್ಯ ಅಂತ ಹೇಳಿ.
Assuming for the argument sake, ಇದು ಸುಳ್ಳ, ಇದು ಸತ್ಯ ಅಂತ ಹೇಳಿ ಮತ್ತೆ ನಂತರ ಧೈರ್ಯವಾಗಿ ಇದು ನೀವು ಹೇಳೋದು ಸತ್ಯ, ನಾನು ಹೇಳ್ತೀನಿ.
ನಾವೇನು ವಿರೋಧ ಮಾಡಿಲ್ಲಲ್ಲ, ನಾವೇನು ವಿರೋಧ ಮಾಡಿದ್ರ? ಅಲ್ಲಲ್ಲ, ನಾವು ನೀವು ಫ್ರೀ ಕೊಟ್ಟಿರೋದು ವಿರೋಧ ಮಾಡಿದ್ರ ನಾವು? ನೀವ್ ಹೇಳಿ ಹೌದು, ಮಕ್ಕಳು ಓದ್ತಾ ಇರೋ ಜೆ ಸಿ ಬಿ ಅಲ್ಲಿ ಸುಳ್ಳು ಅಂತ ಹೇಳಿ, ನೀವು ಹೇಳಿ ಸುಳ್ಳು ಅಂತ ಹೇಳ್ತೀರಾ?
ಇದರಲ್ಲಿ ಅದರ ಅದರಲ್ಲಿ ಬಸ್ಸು ಸಿಕ್ಕದೇನೆ ಅದರಲ್ಲಿ ಹೋಗಿರ್ತಕ್ಕಂಥದ್ದು ಸತ್ ನೀ ಹೇಳ್ತಾ ಇದೀಯ, ಅದರಿಂದ ಸತ್ಯ ಅಂತ ಒಪ್ಕೋತೀನಿ.
ಮತ್ತೆ ಇಲ್ಲ ಇಲ್ಲ, ನಾನು ಹೇಳ್ತಾ ಇಲ್ಲ, ನಾನು
ಅಶೋಕ ಸತ್ಯ ಅಂತ ನೀನು ಒಪ್ಕೋ. ಹಾಗಾದ್ರೆ ನೂರ ಅರವತ್ತು ಕೋಟಿ ಮಹಿಳೆಯರು, ನೂರ ಅರವತ್ತು ಕೋಟಿ ಮಹಿಳೆಯರು, ನೂರ ಅರವತ್ತು ಕೋಟಿ
ಸಿದ್ದರಾಮಯ್ಯನವ್ರು ಹೇಳ್ತಾವ್ರೆ ಅಂತ ನಾನು ಅಂತ ಒಪ್ಕೊಂತೀನಿ ನಾನಷ್ಟೇ. ಸಿದ್ದರಾಮಯ್ಯನವ್ರು ಹೇಳ್ತಾವ್ರೆ ಅಂತ ನಾನು ಸತ್ಯ ಅಂತ ಒಪ್ಕೊಂತೀನಿ ಅಷ್ಟೇ.
ಆಯ್ತು.
ಮಹಿಳೆಯರು ಶಕ್ತಿ ಯೋಜನೆ ಆದ್ಮೇಲೆ ನೂರ ಅರವತ್ತು ಟ್ರಿಪ್ಗಳಲ್ಲಿ ಹೋಗಿ ಫ್ರೀಯಾಗಿ ಹೋಗಿದ್ದಾರೆ ಅಂತ ಒಪ್ಕೊಳ್ಳಪ್ಪ. ಅದು ಒಪ್ಕೊಳ್ಳಕ್ ತಯಾರಾಗಿಲ್ಲ.
ಸರ್, ದಿನಕ್ಕೆ ಎಷ್ಟು ಅವರೇಜ್ ಬಸ್ ಟ್ರಿಪ್?
ಹಾ, ನಾನು ಒಪ್ಕೋತೀನಿ ಧೈರ್ಯವಾಗಿ, ಇವ್ರು ಒಪ್ಕೊಳ್ಳಿ.
ಡೈ.
ಹಾಗಾದ್ರೆ ಒಪ್ಕೊಳ್ಳಕ್ ತಯಾರಾಗಿಲ್ಲ. ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇನ್ನೂರ ಎಂಟು ಕೋಟಿ ಫೆಬ್ರವರಿ ಹದಿಮೂರವರೆಗೆ ಖರ್ಚಾಗಿದೆ. ಆಮೇಲೆ ಗೃಹ ಜ್ಯೋತಿ ಒಂದು ಕೋಟಿ ಅರವತ್ತು ಲಕ್ಷ ಗ್ರಾಹಕ ಕುಟುಂಬಗಳಿಗೆ, ಅಂದ್ರೆ ಸುಮಾರು ಐದು ಕೋಟಿಗೂ ಹೆಚ್ಚು ಜನರಿಗೆ ಇನ್ನೂರು ಯೂನಿಟ್ವರೆಗೆ, ಟೂ ಹಂಡ್ರೆಡ್ ಯೂನಿಟ್ವರೆಗೆ
ಇವರಿಗೆ ಕೂಡ.
ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ ಫ್ರೀ ಅಂದ್ರಲ್ಲ, ಅದು ಸುಳ್ಳಲ್ಲ.
ಆ
ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅಂದ್ರಲ್ಲ, ಸುಳ್ತಾನೆ?
ಯಾವುದು
ಅಲ್ಲ, ಎತ್ ಯತ್ನಾಳವ್ರೆ, ಆ ಬಡವ
ನೀವೇ ಹೇಳಿದಿರಲ್ಲ, ನಮ್ಮ ಹತ್ರನೇ ದಾಖಲೆನೇ ಇದೆ ಅದು.
ಯಾವುದು
ಆ ಬಡವರ ಮನೆಗೆ
ಆಯ್ತು
ಇನ್ನೂರು ಯೂನಿಟ್ ವರೆಗೆ ಅಂತ ಹೇಳಿರೋದು ನಾನು.
ಹೋಗೇ ಇಲ್ಲ ನೀವು.
ಯಾವುದಿಲ್ಲ.
ಯತ್ನಾಳವ್ರ, ಆ ಬಡವರ ಮನೆಗೆ
ನೀವು
ಆಯ್ತು,
ಹೋಗೇ ಇಲ್ಲ ನೀವು.
ಇನ್ನೂರು ಯೂನಿಟ್ ಒಳಗಡೆ ನಾನು
ಮಾದೇವ ಇಲ್ಲ, ಮಹಾದೇವಪ್ಪನಿಗೂ ಫ್ರೀ,
ಆ ಬಡವರ ಮನೆ ಲೈಟೇ
ಉಪಯೋಗಿಸಿದ್ರು ಫ್ರೀ,
ಕಾಕಾ
ನೋಡಿಲ್ಲ ನೀವು.
ನೀವು ಉಪಯೋಗಿಸಿದ್ರು ಫ್ರೀ,
ಪಾಟೀಲ್ಗೂ ಫ್ರೀ ಅಂತ ಹೇಳಿದ್ರಿ, ಅದು ಸುಳ್ಳು.
ಅವರ
ಬಸವರಾಜ ಬೊಮ್ಮಾಯಿ ಉಪಯೋಗಿಸಿದ್ರು
ಯತ್ನಾಳ್ ಕೂತ್ಕೊಳ್ಳಿ.
ಗೃಹ ಜ್ಯೋತಿ ಏನು ಅನ್ನೋದು ನೋಡೇ ಇಲ್ಲ ನೀವು.
ಫ್ರೀ, ಯತ್ನಾಳ್ ಉಪಯೋಗಿಸಿದ್ರು ಫ್ರೀ, ಮಹಾದೇವಪ್ಪ ಉಪಯೋಗಿಸಿದ್ರು ಫ್ರೀ,
ಇದು ಸುಳ್ಳು, ಇದು ಸುಳ್ಳು, ಸುಳ್ಳು. ಅದನ್ನೇ ನಾವು ಸುಳ್ಳು ಅಂತ ಹೇಳಿದ್ದು.
ಆಯ್ತು
ಪರಮೇಶ್ವರ ಉಪಯೋಗಿಸಿದ್ರು ಫ್ರೀ, ಇನ್ನೂರು ಯೂನಿಟ್ ವರೆಗೆ. ಏನ್ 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 ಹೇಳ್ತೀರಿ?
ಇನ್ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದಿರಿ.
ನೀವು ಯಾವತ್ತಾರು ಮಾಡಿದ್ರೇನ್ರಿ? ನೀವ್ ಯಾವತ್ತಾರು ಕೊಟ್ಟಿದ್ರ? ಆ ಯಾವತ್ತಾರು ಕೊಟ್ಟಿದ್ರ?
ನಾವು ಎಸ್
ಏನು ಅಲ್ಲ, ಒಂದೇ ನಿಮಿಷ.
ಇವರೇ ಏನೋ ಹೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ನಾವು ಈ ವರ್ಷ ಎಂಟು ನಾವು ಸುಮ್ಮನಿರಕ್ಕಾಗತ್ತಾ?
ಅಲ್ಲಲ್ಲ, ಒಂದೇ ನಿಮಿಷ. ಅಲ್ಲ, ಈಗ ವಿದ್ಯುತ್ ಫ್ರೀ, ಆಯ್ತು, ಈಲ್ಡ್
ಇಡೀ ಸದನ ಕೇಳಬೇಕು, ಇಡೀ ಸದನ ಕೇಳಬೇಕು. ಆದ್ರೆ ಅವ್ರು ಕೇಳಲಿಲ್ಲ ರಾಜಕೀಯ ಕಾರಣಕ್ಕೋಸ್ಕರ. ನಾವು ಕೇಳಲೇಬೇಕಲ್ಲ, ಅದರ್ವೈಸ್ ಈ ರಾಜ್ಯದ ಏಳು ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡಿದಾಗ್ತದೆ.